Hi everyone, welcome back to my channel. After a very long time ನಾನು ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂತ ಬಂದಿರೋದು. ಸೊ ಈ ಮಧ್ಯ ನಾನು ತುಂಬಾ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ವಿಡಿಯೋ ಮಾಡಬೇಕು ಅಂತ ಬಂದಿದ್ದೀನಿ. ಎನಿವೆ, ಇವಾಗ ಮೈಸೂರಲ್ಲಿ ದಸರಾ ನಡೀತಿದೆ ಅಲ್ವಾ, ನಮ್ಮ ನಾಡ ಹಬ್ಬ ಅದು. ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಸೊ ಇವಾಗ ನಾನು ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಮೈಸೂರನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ದಸರಾ ಅಂದಿದ ತಕ್ಷಣ ಎಲ್ರಿಗೂ ಮೊದಲು ನೆನಪಾಗೋದೇ ಪ್ಯಾಲಸ್ಸು. ಸೊ ನಾನೀಗ ಆಲ್ರೆಡಿ ಪ್ಯಾಲಸ್ ಮುಂದೆನೇ ಇದ್ದೀನಿ. ಸೊ ಬನ್ನಿ, ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೋರ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ದಸರಾ ಅಂದರೆ ಒಂದೇ ಥರ ಇರಲ್ಲ. ಕೆಲವ್ರಿಗೆ ಎಂಜಾಯ್ಮೆಂಟು ಖುಷಿ ಅನ್ನೋದಾದರೆ ಇನ್ನು ಕೆಲವ್ರಿಗೆ ಹೊಟ್ಟೆಪಾಡಾಗಿರುತ್ತೆ. ಸೊ ನೋಡಿ, ಇಲ್ಲಿ ಒಬ್ಬೊಬ್ಬರು ಗಾಂಧೀಜಿ ವೇಷ ಹಾಕಿದ್ದಾರೆ, ಇನ್ನು ಕೆಲವರು ಗೊಂಬೆ ಹಾಕ್ಕೊಂಡು ನಿಂತಿದ್ದಾರೆ. ಸಿ, ಅವ್ರವ್ರ ಹೊಟ್ಟೆಪಾಡು ಅವ್ರವ್ರಿಗಿರುತ್ತೆ ಅಲ್ವಾ. ಸೊ ನೋಡಿ, ನಮ್ಮ ಮೈಸೂರು ಪ್ಯಾಲೇಸಲ್ಲಿರುವಂಥ ಮಿನಿ ವಾಟರ್ಫಾಲ್ಸು ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ. ಸೊ ಮೈಸೂರು ಪ್ಯಾಲೇಸ್ ಒಳಗೆ ಹೋಗೋಕ್ಕೂ ಮುಂಚೆ ನಾವು ಟಿಕೆಟ್ ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಇದು ಟಿಕೆಟ್ ಲಿಸ್ಟು, ದೊಡ್ಡವ್ರಿಗೆ ಎಷ್ಟು, ಮಕ್ಕಳಿಗೆ ಎಷ್ಟು, ಫಾರಿನರ್ಗೆ ಎಷ್ಟು, ಮತ್ತು ಟೈಮಿಂಗ್ಸು, ಯಾವ್ಯಾವ ದಿನ ಯಾವಾಗ ಯಾವಾಗ ಬಿಡ್ತಾರೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ನೋಡ್ತಾ ಇದ್ದೀರಾ ಅಲ್ವಾ, ಇದು ಪ್ಯಾಲೇಸ್ ಔಟ್ಲುಕ್ಕು. ನಾವು ಟಿಕೆಟ್ಸ್ ಎಲ್ಲ ತೊಗೊಂಡು ಒಳಗೆ ಬಂದಾಗಿದೆ. ಸೊ ಪ್ಯಾಲೇಸ್ ಒಳಗೆ ಹೋಗಿ ಏನಿದೆ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನನ್ನ ಕೈಲಾದಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ಹೋಗೋಣ. So this is the outlook of Mysuru Palace. Mysuru palace outlook ಹೇಗಿದೆ ನೋಡಿ. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಸಕ್ಕತ್ತಾಗಿದೆ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಗಾಯ್ಸ್, ಎಲ್ಲರೂ ಮೈಸೂರು ಪ್ಯಾಲೇಸ್ ನೋಡೋದಕ್ಕೆ, ದಸರಾ ಟೈಮಲ್ಲಿ ಮೈಸೂರನ್ನ ನೋಡೋದಕ್ಕೆ ಅಂತ ಜನ ಎಲ್ಲ ಎಲ್ಲೆಲ್ಲಿಂದ ಬರ್ತಾರೆ ಅಂತ. ಇವರೆಲ್ಲ ಯಾವುದೋ ಸ್ಕೂಲ್ ಟ್ರಿಪ್ಪಿಂದ ಬಂದಿರೋದು, ಮಲಯಾಳೀಸ್ ಇವರೆಲ್ಲರೂ, ಮೇ ಬಿ ಕೇರಳದವರು ಅಂತ ಅನ್ಕೋತೀನಿ ನಾನು. ಎಲ್ಲ ಕೇರಳದಿಂದ ಬಂದಿದ್ದಾರೆ ನಮ್ಮ ಮೈಸೂರು ಪ್ಯಾಲೇಸ್ ನೋಡೋದಕ್ಕೆ. ಸೊ ಫೈನಲಿ ಟಿಕೆಟ್ ಎಲ್ಲ ತೋರಿಸಿ, ಚೆಕ್ಕಿಂಗ್ ಎಲ್ಲ ಮುಗಿಸಿ ಪ್ಯಾಲೇಸ್ ಒಳಗೆ ಎಂಟ್ರಿ ಆಗಿದ್ದಾಗಿದೆ. ಸೊ ಫಸ್ಟ್ ಇವಾಗ ಪ್ಯಾಲೇಸಿಗೆ ಒಂದು ಕಡೆಯಿಂದ ತೋರಿಸ್ತೀನಿ, ಬನ್ನಿ ನೋಡೋಣ ಹೇಗಿದೆ ಅಂತ. ಸೊ ಫಸ್ಟ್ ಏನಿದೆ, ಚಾಮುಂಡೇಶ್ವರಿಯಿಂದನೇ ಶುರು ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಾವು ಕಂಟಿನ್ಯೂ ಮಾಡೋಣ. ಅಮ್ಮನ ಫೋಟೋ ಹಿಂದೆ ಯಾವುದೋ ಮಾಡೆಲ್ ಇಟ್ಟಿದ್ದಾರೆ, ಅದು ಯಾವ ಮಾಡೆಲ್ ಅಂತ ನನಗಂತೂ ನಿಜ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. And look at the ceiling guys. Mysuru Palace ಅಂತ ಯಾಕಂತಾರೆ ಅಂತ ಇಲ್ಲಿರೋ ಒಂದೊಂದು ಡೀಟೇಲಿಂಗ್ ನೋಡಿದ್ರೂ ಕೂಡ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನಿಜ ನೋಡೋದಕ್ಕೆ ನಂಗೆ ಖುಷಿ ಆಗ್ತಿದೆ. ಸ್ಟಾರ್ಟಿಂಗಲ್ಲೇ ಕಳೆದೋಗೋ ಹಾಗಿದೆ. ಆ್ಯಂಡ್ ನೋಡಿ, ಇಲ್ಲೊಂದು ಚಿಕ್ಕದು ಪ್ಯಾಲೇಸ್ ಮಾಡೆಲ್ ಇಟ್ಟಿದ್ದಾರೆ. ಪ್ಯಾಲೇಸ್ ಎಷ್ಟು ಚೆನ್ನಾಗಿದೆಯೋ ಈ ಮಾಡೆಲ್ ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ.
ಸೊ ಸೀಲಿಂಗ್ ನೋಡ್ತಾ ಇದ್ರೆ ನನಗೆ ಇಲ್ಲಿಂದ ಮುಂದೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ. ಒಂದೊಂದು ಆರ್ಟ್ ಕೂಡ ಅಷ್ಟು ಚೆನ್ನಾಗಿ, ಅಷ್ಟು ಡೀಟೇಲಿಂಗಾಗಿ ಪೇಂಟ್ ಮಾಡಿರೋದಾಗಿರಲಿ ಅಥವಾ ಅದೇನು ಕನ್ಸ್ಟ್ರಕ್ಟ್ ಮಾಡೋ ಟೈಮಲ್ಲಿ ಮಾಡಿರೋದಿರ್ಬೋದು, ಆರ್ಟು, ಆರ್ಕಿಟೆಕ್ಟು ಸಕ್ಕತ್ತಾಗಿದೆ ಮಾತ್ರ. ಈ ಮುಂಚೆ ಕೂಡ ನಾನು ನೋಡಿದ್ದೆ, ಬಟ್ ಈ ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಇದು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ಸೊ ಇಷ್ಟೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇರೋದು ಕೂಡ ಇದೇ ಫಸ್ಟು. ಸೊ ಇದಕ್ಕಿಂತ ಮುಂಚೆ ನಾನು ಹಿಂಗೆ ತಲೆ ಎತ್ತಿ ಸೀಲಿಂಗ್ ಎಲ್ಲ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಆ್ಯಂಡ್ ತುಂಬ ಖುಷಿ ಆಗ್ತದೆ ನನಗೆ. ಸೊ ಈ ಒಂದು ಪೇಂಟಿಂಗ್ ಸ್ಪೆಷಾಲಿಟಿ ಏನಂತಂದರೆ, ನಾವಿವಾಗ 3D art ಅಂತ ಏನು ಮಾಡಿಸ್ತೀವಿ ಅದು ಆಗಿನ ಜನ್ರೇಷನಲ್ಲೇ ಇತ್ತು. ಸೊ ಈ ಒಂದು ಪೇಂಟಿಂಗಲ್ಲಿ 3D effect ಇದೆ. ಸೊ ಅದನ್ನು ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಇವಾಗ ನಾನು ಈ ಕಡೆ ನಿಂತಿದ್ದೀನಿ ಅಂದರೆ ಆ ಕುದುರೆ ಮೇಲಿರುವಂಥ ಮನುಷ್ಯ ಏನಿದ್ದಾರೆ ಅವ್ರು ನನ್ನನ್ನು ನೋಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ನಾನು ಆ ಕಡೆ ಹೋದೆ ಅಂತಂದರೆ ಅವ್ರು ಆ ಕಡೆನೂ ಕೂಡ ನನ್ನನ್ನೇ ನೋಡ್ತಿದ್ದಾರೆ ಅನ್ನೋ ಫೀಲ್ ಬರುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿ ಇವಾಗ ಕುದುರೆ ಮೇಲೆ ಕೂತಿರೋ ಮನುಷ್ಯಂಗೆ, ಅದಕ್ಕೆ ಅಂತ ನೀವು ಝೂಮ್ ಹಾಕಿದ್ದೀನಿ. ಸೊ ನೋಡಿ, ಇವಾಗ ನಾನು ಆ ಕಡೆ ಪಾಸ್ ಆಗ್ತಾ ಇದ್ದೀನಿ, ಅವ್ರು ಇವಾಗಲೂ ಕೂಡ ಇಲ್ಲಿ ನನ್ನನ್ನೇ ನೋಡ್ತಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ನಿಮಗೆ ಫೋನ್ ವೀಡಿಯೋದಲ್ಲಿ ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಿಸುತ್ತೋ ಇಲ್ವೋ ನಂಗೆ ಗೊತ್ತಾಗ್ತಿಲ್ಲ. If in case ನೀವು ಅರಮನೆಗೆ ಬಂದಾಗ ಅಬ್ಸರ್ವ್ ಮಾಡಿ ನೋಡಿ. ಆ್ಯಂಡ್ ಇಲ್ಲಿ ಇದೇ ಥರದ್ದು ಇನ್ನೊಂದಷ್ಟು ಪೇಂಟಿಂಗ್ಸ್ ಇದ್ದಾವೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಂಥ ಕಾಲದಲ್ಲಿ ನಡೀತಾ ಇದ್ದಂಥ ದಸರಾ ಪೇಂಟಿಂಗ್ಸ್ ಇದೆಲ್ಲ. ಸೊ ಆವಾಗ ಹೇಗೆಲ್ಲ ದಸರಾ ನಡೀತಿತ್ತು, ಜನರು ಹೇಗೆ ನಿಂತು ನೋಡ್ತಿದ್ರು ದಸರಾಗಳನ್ನು ಅನ್ನೋದನ್ನು ಇಲ್ಲಿ ಪೇಂಟಿಂಗ್ ಮಾಡಿ ತೋರಿಸಿದ್ದಾರೆ. ಇದು ಸೆಂಟರ್ ಆಫ್ ಪ್ಯಾಲೇಸು ಎಷ್ಟು ಚೆನ್ನಾಗಿದೆ ಅಂತಂದರೆ, ಇಲ್ಲಿರೋ ಪ್ರತಿಯೊಂದು ಕಂಬಗಳ ಮೇಲೆ, ಗೋಡೆಗಳ ಮೇಲೆ ಎಷ್ಟು ಚೆನ್ನಾಗಿ ಆರ್ಕಿಟೆಕ್ಟ್ ಮಾಡಿದ್ದಾರೆ ಅಂತಂದರೆ ಎಕ್ಸ್ಪ್ಲೈನ್ ಮಾಡೋದಕ್ಕೇ ಕಷ್ಟ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ಇನ್ನೊಂದು ರೂಮಲ್ಲಿ ರಾಜ ಮನೆತನಕ್ಕೆ ಸೇರಿದಂಥ ಪ್ರತಿಯೊಬ್ಬರದ್ದು ಫೋಟೋಸ್ ಅಲ್ಲ, ಸಾರಿ, ಆಗಿನ ಕಾಲದಲ್ಲಿ ಫೋಟೋಸ್ ಎಲ್ಲ ಇರಲಿಲ್ಲ. ಸೊ ಪೇಂಟಿಂಗ್ಸ್, ರಾಜ ಮನೆತನಕ್ಕೆ ಸೇರಿದಂಥ ಎಲ್ಲರದು ಪೇಂಟಿಂಗ್ಸ್ ಇಲ್ಲಿದೆ. ಸೊ ಯಾರ್ಯಾರು ಯಾವಾಗ ಯಾವಾಗ ಅವರ ಅಮ್ಮ, ಮಕ್ಕಳು ಮತ್ತು ಅವ್ರದ್ದು ವಿದ್ಯಾಭ್ಯಾಸ, ಉಪನಯನ ಅಂತ ಹೇಳ್ತಿದ್ರಲ್ಲ ಆಗಿನ ಕಾಲದಲ್ಲಿ. ಸೊ ಎಲ್ಲರದು ಪ್ರತಿಯೊಂದು ಮಕ್ಕಳದ್ದು, ದೊಡ್ಡವ್ರದ್ದು ಎಲ್ಲರದು ಪೇಂಟಿಂಗ್ಸ್ ಇಲ್ಲಿದೆ. ಆ್ಯಂಡ್ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಇದು. ಇದು ಬ್ರಿಟಿಷವರು ಬಂದು ಹೋದ್ರಲ್ಲಪ್ಪ ನಮ್ಮ ದೇಶಕ್ಕೆ, ಅವರು ಅಲೆಕ್ಸಾಂಡರ್, ಇದು ಅಲೆಕ್ಸಾಂಡರು ಮತ್ತು ಇದು ಅಲೆಕ್ಸಾಂಡರ್ ಅವರ ವೈಫು. ಆ್ಯಂಡ್ ಇದು ಎಲ್ಲ ಪೇಂಟಿಂಗ್ಸು ರವಿವರ್ಮ ಮಾಡಿರುವಂಥ ಪೇಂಟಿಂಗ್ಸ್ ಇದೆ ಎಲ್ಲದನ್ನು. ಇದು ಗ್ಯಾಸ್ಕೆಟ್ ರೂಮು ಅಂತಂದರೆ ಸ್ಮಾರಕ ಕೊಠಡಿ. ಆವಾಗ ರಾಜರು ಟ್ರಿಪ್ಪಿಗೆ ಅಂತ ಬೇರೆ ಡಿಸ್ಟಿಕ್ಕಿಗೆಲ್ಲ ಹೋಗ್ತಾಯಿದ್ರಲ್ವ, ಸೊ ಆವಾಗ ಅಲ್ಲಿ ಬೇರೆ ಡಿಸ್ಟಿಕಲ್ಲಿದ್ದಂಥ ರಾಜರು ಕೊಟ್ಟಿರೋವಂಥ ಇನ್ವಿಟೇಷನ್ ಮೊಮೆಂಟೋಸು, ಅಂದರೆ ಮೆಮೊರೀಸ್ಗೆ ಅಂತ ಇದನ್ನೆಲ್ಲದನ್ನು ಇಲ್ಲಿಟ್ಟಿದ್ದಾರೆ. ಸೊ ಇದು ಪ್ಯಾಲೇಸ್ನ ಸೆಂಟರು. ಅರಮನೆಗೆ ಬೆಳಕು ಬರಲಿ ಅನ್ನೋ ಒಂದು ಕಾರಣಕ್ಕೆ ಈ ಮಧ್ಯದಲ್ಲಿ ಈ ಥರದ್ದು ಒಂದು ಓಪನ್ ಬಿಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಆರ್ಕಿಟೆಕ್ಟ್ ಅಂತ. ಸ್ಪೈರಲ್ ಸ್ಟೆಪ್ಸ್ ಇರ್ಬೋದು ಆ್ಯಂಡ್ ಆ ವಿಂಡೋಸಲ್ಲಿರುವಂಥ ಡಿಸೈನ್ಸ್ ಇರ್ಬೋದು, ಆ ಪ್ಯಾಟ್ರನ್ ಇರ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಈ ಅರಮನೆನ ಕನ್ಸ್ಟ್ರಕ್ಟ್ ಮಾಡಿರೋದು ಲಿಟ್ರಲಿ 1912ಅಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿರೋದು ಪ್ಯಾಲೇಸ್ದು. ಸೊ ಆಗಿನ ಜನ್ರೇಷನ್ಗೆ AC lift ಇದೆ. ನಾವು ಈಗ ಹೊಸ್ದಾಗಿ ಏನು ನೋಡ್ತಿದ್ದೀವಿ ಅದೆಲ್ಲ ಆಗಿನ ಕಾಲದಲ್ಲೇ ಇತ್ತು. ಆ್ಯಂಡ್ ಇದೆಲ್ಲ ರಾಜರು ಬಳಸ್ತಾ ಇದ್ದಂಥ ಡ್ರೆಸ್ಸಿಂಗ್ ಟೇಬಲ್ಸು ಮತ್ತು ಸಿಲ್ವರ್ ಚೇರ್ಸು, ಬೆಳ್ಳಿ ಕುರ್ಚಿಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇದೆಲ್ಲ ಮಹಾರಾಜರು ಬಳಸ್ತಾ ಇದ್ದಿದ್ದಂಥದ್ದು. And look at the ceiling guys, ಹೇಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ? ಸೀಲಿಂಗ್ ನೋಡಿದ್ರೇ ತಲೆ ತಿರುಗಬೇಕು ಅನ್ನೋ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಅಗೈನ್ ಇಲ್ಲಿ ಕೂಡ ಸ್ವಲ್ಪ ಪೇಂಟಿಂಗ್ಸ್ ಹಾಕಿದ್ದಾರೆ. ಅಂದರೆ ಅವಾಗಿನ ಕಾಲದಲ್ಲಿ ಮಾಡ್ತಾ ಇದ್ದಂಥ ದಸರಾ ಹೇಗಿರುತ್ತೆ ಅನ್ನೋದಕ್ಕೆ ನಮಗೊಂದಷ್ಟು ಏನೋ ಪೇಂಟಿಂಗ್ಸು ಅಂದರೆ ಇದರಲ್ಲಿ ನೋಡ್ಕೊಂಡು ತಿಳ್ಕೊಬೋದು ನಾವು ಅಷ್ಟೇ. ಪೇಂಟಿಂಗ್ಸ್ ಅವಾಗ ದಸರಾ ಹೇಗೆ ಮಾಡ್ತಿದ್ರು, ಜನಗಳೆಲ್ಲ ಹೇಗೆ ನೋಡ್ತಿದ್ರು ಅಂತ. ಆ್ಯಂಡ್ ಅಗೇನ್ ಇಲ್ಲಿ ಸ್ವಲ್ಪ ಒಂದಷ್ಟು ಏನು ಮಾಡೆಲ್ಗಳು ಮತ್ತು ಒಂದಷ್ಟು ದೇವ್ರದ್ದು ವಿಗ್ರಹಗಳು ಅದು ಇದು ಅಂತ ಏನೇನೋ ಇಟ್ಟಿದ್ದಾರೆ. ಬಟ್ ಅಟ್ the last ನಾವು ಇನ್ನೇನು ಎಂಡಿಂಗಿಗೆ ಬಂದ್ಬಿಟ್ವಿ. ಬಟ್ ಇಲ್ಲೆಲ್ಲ ಮೊದಲು ರಾಜರು ಬಳಸ್ತಾ ಇದ್ದಂಥ ಖಡ್ಗಗಳು ಮತ್ತು ಏನು ಗನ್ಗಳೆಲ್ಲ ಇರ್ತಿತ್ತಲ್ಲ, ಯುದ್ಧಕ್ಕೆ ಬಳಸ್ತಾ ಇದ್ದಂಥ ಎಲ್ಲ ಥರದ ಎಕ್ವಿಪ್ಮೆಂಟ್ಸ್ ಎಲ್ಲ ಇರ್ತಾಯಿತ್ತು. ಬಟ್ ಇವಾಗ ಇಲ್ಲಿ ಏನು ಇಟ್ಟೇ ಇಲ್ಲ, ಎಲ್ಲದನ್ನು ತೆಗೆದುಬಿಟ್ಟಿದ್ದಾರೆ. ಜಸ್ಟ್ ಒಂದಷ್ಟು ಪೇಂಟಿಂಗ್ಸ್ ಇದ್ದಾವೆ ಅಷ್ಟೇ ಇಲ್ಲಿ. ಎನಿವೆ, ನಾವು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಳ್ಳೋಣ. ಸೊ ನೋಡಿ ಡೋರ್ಗಳೆಲ್ಲ ಹೇಗಿದ್ದಾವೆ ಅಂತ. ಇದೊಂದೇ ಡೋರು ಅಂತಲ್ಲ, ಅರಮನೆಯಲ್ಲಿರುವಂಥ ಅಷ್ಟು ಡೋರ್ ಕೂಡ ಒಂದೊಂದು ಡೋರಲ್ಲೂ ಒಂದೊಂದು ಡಿಸೈನು, ಒಂದೊಂದು ಪ್ಯಾಟ್ರನ್ನು, ನೋಡೋದಕ್ಕೆ ನಿಜ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಆ್ಯಂಡ್ ಅಗೇನ್ ಇಲ್ಲಿ ರಾಜರದ್ದು ಒಂದು ಸ್ಟ್ಯಾಚ್ಯೂ ಇದೆ, ಜೊತೆಗೆ ಅವ್ರ ಸೈನಿಕರದೊಂದು. ಆ್ಯಂಡ್ ಇಡೀ ಅರಮನೆ ತುಂಬ ಒಂದೊಂದು ಕಡೆನೂ ಒಂದೊಂದು ಥರ ಸೀಲಿಂಗ್ ಇದೆ. ಆ್ಯಂಡ್ ಒಂದೊಂದು ಕಲರ್, ಅಂದರೆ ಬೇರೆ ಬೇರೆ ಕಲರ್ಸಲ್ಲಿ ಪೇಂಟಿಂಗ್ ಇದೆ. ಒಂದೊಂದು ಡಿಸೈನು ಪ್ಯಾಟ್ರನ್ನು ಕಂಪ್ಲೀಟ್ ಬೇರೆ ಬೇರೆ ಥರನೇ ಇದೆ. ಆ್ಯಂಡ್ ಇವಾಗ ದಸರಾ ಸೀಸನ್ ಅಲ್ವಾ, ಅಂಬಾರಿ ಸಿಂಹಾಸನ ಎಲ್ಲದನ್ನು ಆಚೆ ಇಟ್ಟಿರ್ತಾರೆ, ನೋಡ್ಬೋದು ಅಂತ ಅಂದ್ಕೊಂಡು ನಾನು ಬಂದೆ. ಬಟ್ ಅಂಬಾರಿ ಎಲ್ಲ ಇನ್ನೂ ಆಚೆ ತೆಗ್ದಿಲ್ಲ, ಅದಿನ್ನೂ ಒಳಗಡೆನೇ ಇದೆ. ಆ್ಯಂಡ್ ಸಿಂಹಾಸನ ನೋಡೋದಕ್ಕೆ ಎಕ್ಸ್ಟ್ರಾ 50 ರುಪೀಸ್ ಕ್ಯಾಶಲ್ಲೇ ಪೇ ಮಾಡಿ ಹೋಗಬೇಕಿತ್ತಂತೆ ಒಳಗಡೆಗೆ. ಸೊ ನಮ್ಮ ಹತ್ರ ಕ್ಯಾಶ್ ಇರಲಿಲ್ಲ, ಬರೀ ಫೋನ್ಪೇ ಇದ್ದಿದ್ದರಿಂದ ನಮಗೆ ಸಿಂಹಾಸನ ನೋಡೋಕ್ಕೂ ಕೂಡ ಅವಕಾಶ ಸಿಗಲಿಲ್ಲ. ಸೊ ಇದು ಅರಮನೆ ವರಾಂಡ ಹೊರಗಡೆ ಕಾಣಿಸ್ತಿದೆಯಲ್ಲ. ಸೊ ಫೈನಲ್ ಇದು ಹೊರಗಡೆ ಹಾಲ್, ಮೇಯ್ನ್ ಹಾಲ್ ಇದು. ಸೊ ಇಲ್ಲೂ ಕೂಡ ನೋಡಿ ಸೀಲಿಂಗು ಬೇರೆ ಡಿಸೈನು, ಬೇರೆ ಕಲರು, ಬೇರೆ ಪ್ಯಾಟ್ರನ್ನು. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣೂ ಸಾಲಲ್ಲ. ಅರಮನೆ ಅಂತ ಯಾಕೆ ಹೇಳ್ತಾರೆ ಅಂತ ಇಷ್ಟರಲ್ಲೇ ಗೊತ್ತಾಗುತ್ತೆ ನೋಡಿ. ಆ ಕಲರ್ ಆಗಿರ್ಬೋದು, ಆ ಡಿಸೈನ್ಸ್ ಆಗಿರ್ಬೋದು, ಆ ಪ್ಯಾಟ್ರನ್ಸ್ ಆಗಿರ್ಬೋದು. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣೂ ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನೀವು ಕೂಡ ಅರಮನೆಗೆ ಬನ್ನಿ ನೋಡಿ. ಸೊ ನೀವು ಬರೋವಾಗ ಕ್ಯಾಶ್ ತರೋದನ್ನು ಮರಿಬೇಡಿ. ಕ್ಯಾಶ್ ತಂದಿಲ್ಲ ಅಂತಂದರೆ ಅಂಬಾರಿ ಸಿಂಹಾಸನ ನೋಡೋದನ್ನು ನಮ್ಮ ಥರ ಮಿಸ್ ಮಾಡ್ಕೋತೀರ.
ಸೊ ಇನ್ನೇನು ಎಕ್ಸಿಟ್ ಆಗುವಂಥ ಟೈಮ್ ಬಂತು. ಸಿ, ಇಲ್ಲೂ ಕೂಡ ದರ್ಬಾರ್ ಲಿಫ್ಟ್ ಅಂತ ಒಂದಿದೆ. ಅರಮನೆಯಲ್ಲಿ ಎರಡೆರಡು ಲಿಫ್ಟ್ ಇದೆ. ಟೆಕ್ನಾಲಜಿ ಅವಾಗಿನ ಎಷ್ಟು ಇಂಪ್ರೂವ್ ಆಗಿತ್ತು ಅಲ್ವಾ? ನಾವು ಇವಾಗಷ್ಟೇ ಕಂಡುಹಿಡ್ದಿರೋದು ಒಂದು, ಇವಾಗ ಹೊಸ ಹೊಸ್ದಾಗಿ ನೋಡ್ತಿದ್ದೀವಿ ಅಂತ ಅನ್ಕೋತಿದ್ದೀವಿ ನಾವು. ಸೊ ಫೈನಲಿ ಇದು ದರ್ಬಾರ್ ಹಾಲ್ ಇದು. ಇಲ್ಲಿ ಇವಾಗ 9 ದಿನ ಕೂತು ಏನು ದರ್ಬಾರ್ ಮಾಡ್ತಾರೆ, ಸೊ ಆ ಒಂದು ಜಾಗ ಇದು. ಅಲ್ಲಿ ಸಿಂಹಾಸನ ಇದೆ, ಚಿನ್ನದ ಸಿಂಹಾಸನ. ಯುವರಾಜರು ಕೂತು ದರ್ಬಾರ್ ಮಾಡುವಂಥ ಜಾಗ ಇದು. ಆ್ಯಂಡ್ ಇದು ನಿಮ್ಗೆಲ್ಲರಿಗೂ ನೋಡ್ತಿದ್ದಂಗೆ ಗೊತ್ತಾಗುತ್ತೆ, ದಸರಾ ದಿನ ಆನೆಗಳಿಗಾಗುವಂಥ ಆಭರಣಗಳು ಇದು. SBI bank ಅವರು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ.
ಸೊ ನೋಡಿದ್ರಿ ಅಲ್ವಾ ಅರಮನೆ ಹೇಗಿತ್ತು ಅಂತ. ಸೊ ನೀವು ಯಾರೆಲ್ಲ ಎಷ್ಟು ಸರಿ ಅರಮನೆ ನೋಡಿದ್ದೀರಾ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈಗ ಎಕ್ಸಿಟ್ ಇದು ಲಾಸ್ಟ್ ಪಾಯಿಂಟಲ್ಲಿದ್ದೀನಿ ನಾನೀಗ, ಅರಮನೆಯಿಂದ ಹೊರಗೆ ಹೋಗ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.